ಈಗಿನ ಕಾಲದೊಳಗೆ ಇಂಥ ಮಕ್ಕಳು ಹುಟ್ಟೋದು. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಟೈಮ್ 8 ಗಂಟೆ ಆಗೈತ್ರಿ, ಬುಧವಾರ. ನಮ್ಮ ಮನೆಯವರು ಕೆಲ್ಸಕ್ಕೆ ಜಲ್ದಿನೇ ಹೋಗ್ಯಾರ್ರಿ, 11 ಗಂಟೆಗೆ ಬರ್ತೀನಿ ಅಂತೇಳಿ. ಚಾ ಅಷ್ಟ, ಚಾ ಮತ್ತು ಬಿಸ್ಕಿಟ ಕೊಟ್ಟಿದ್ದೀನಿ. ಮತ್ತು ಮನುಗ ಹಾಲು ಕಾಯಿಸ್ಬಿಟ್ಟು ಪ್ರೋಟೀನ್ ಪೌಡ್ರ್ ಹಾಕಿ ಕೊಟ್ಟಿದ್ದೀನಿ ರೀ. ನಮ್ಮ ತನು ಅಂತೂ ಈಗ ಎದ್ದಾಳು, ಯಾಕಂದ್ರೆ ಆಕೆ ಸ್ಕೂಲಿಗೆ ಹೋಗಲ್ಲಂತ್ರಿ. ಯಾರು ಹುಡುಗರು ಜಾಸ್ತಿ ಬರ್ಲಾಗ್ಯಾರಂತ, ಮತ್ತು ಸಿಲೆಬಸ್ ಎಲ್ಲ ಮುಗ್ದೈತಲ್ಲ, ಹೇಳಂಗಿಲ್ಲ ಏನು, ಸುಮ್ಮನೆ ಅಲ್ಲಿ ಓದ್ಕೋದಾಗಲ್ಲ ಮಮ್ಮಿ, ಇಲ್ಲೇ ಮನ್ಯಾಗ ಓದ್ಕೊಳಕ್ ಬರ್ತೈತೆ ಅಂತೇಳಿ ಹೋಗಲ್ಲ ಅಂತ ಹೇಳ್ಯಾರ. ಅಂದ್ರೆ ನಮ್ಮ ಹುಡುಗರು ಭಾಳ ದಾಂಧಲೆ ಹಾಕ್ತಾರಂತ, ಹಿಂಗಾಗಿ ಮನ್ಯಾಗ ಕೂತ ಓದ್ತಾಳಂತ್ರಿ. ಮನೊಂದು ಕಾಲೇಜ್ 12 ಗಂಟೆಗೆ ಐತಿ, ಅದು ಲ್ಯಾಬ್ ಎಕ್ಸಾಮ್ ಐತೆ ಅಂತ. ಅದಕ್ಕೆ ಇವತ್ತು ನಾಷ್ಟಾಕ್ ಮಾಡೋದು ಲೇಟ್ ಮಾಡಿದೀನಿ ರೀ, 8 ಗಂಟೆ ಆಗೈತಿಲ್ಲ. ಇನ್ನು ನಾಷ್ಟಾಕ್ ಮಾಡಿಬಿಟ್ಟು ಇವತ್ತು ಹೋಗಿ ಕಾಯಿಪಲ್ಲೆ ತರ್ಬೇಕ್ರಿ, ಬುಧವಾರ ಐತಲ್ಲ. ಅದು ಫಸ್ಟಿಗೆ ನಾಷ್ಟಾಕ್ ಮಾಡಿ ಕೊಟ್ಬಿಟ್ಟು ನಾಷ್ಟ ಮಾಡಿ ಆಮೇಲೆ ಹೋಗಿ ಕಾಯಿಪಲ್ಲೆ ತರ್ತೀನಿ ರೀ. ಇವತ್ತು ಕ್ಯಾಬೇಜ್ ಐತಿ, ಇದು 2 ವಾರದಿಂದ ಅರ್ಧ ಖರ್ಚಾಗೈತಿ, ನಾ ಅರ್ಧ ಹಂಗೆ ಐತಿ. ಇಷ್ಟ ಅದನ್ನ ಕ್ಯಾಬೇಜ್ ಪರೋಟ ಮಾಡೋಣ ಅಂತ ತೆಗೆದು ಇಟ್ಟಿದ್ದೀನಿ. ಫಸ್ಟಿಗೆ ಹಿಟ್ಟು ಕಲಸಿ ಇಡ್ತೀನಿ, ಆಮೇಲೆ ಕ್ಯಾಬೇಜನ್ನ ತುರಿದ ಇಟ್ಕೊಂತೀನಿ ರೀ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿದ್ರೆ ಈಗ ಫಸ್ಟಿಗೆ ಹಿಟ್ಟು ಕಲಿಸ್ತೀನಿ. ನಮಗೆ ಎಷ್ಟು ಬೇಕಂದ್ರೆ ಅಷ್ಟು ಗೋಧಿ ಹಿಟ್ಟು ತಗೋಬೇಕು. ನಾವು ಹಿಟ್ಟು ಕಲಸಿ ಇಟ್ಬಿಟ್ಟು ಅದು ರೆಡಿ ಮಾಡೋ ತನಕ ಹಿಟ್ಟು ನೆಂತೈತಂದ್ರೆ ಮಾಡಕ್ಕೆ ಈಜಿ ಆಗುತ್ತೆ. ಸಾಕಷ್ಟು ಉಪ್ಪು ಹಾಕ್ತೀನಿ ರೀ. ಸ್ವಲ್ಪ ಅಜ್ವೈನು, ಸ್ವಲ್ಪ ಅಜ್ವೈನ್ ಹಾಕಿದ್ದೀನಿ. ಕಸೂರಿ ಮೆಂತಿ, ಒಂದಿಷ್ಟ ಕಸೂರಿ ಮೆಂತಿ ಹಾಕಿದ್ದೀನಿ ರೀ. ಒಂದು ಸ್ವಲ್ಪ ಮೊಸರು ಹಾಕ್ತೀನಿ ರೀ, ಒಂದು 2 ಚಮಚದಷ್ಟು ಮೊಸರು ಹಾಕಿದ್ದೀನಿ. ಮೊಸರು ಹಾಕ್ಬಿಟ್ರೆ ಅದು ಹಿಟ್ಟೇನೈತಲ್ಲ ಮೆತ್ತಗಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಮೊಸರು ಹಾಕಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, 1 ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿ ಇಟ್ಕೋಬೇಕ್ರಿ. ಇದು ಫಸ್ಟಿಗೆ ಒಂದ್ಸಲ ಹಂಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕಿ ಕಲಿಸ್ಕೊಳ್ಳೋಣ.
ಹಾಗಾದ್ರೆ ಈ ರೀತಿ ಹಿಟ್ಟು ಕಲಸಿದ್ದೀನಿ. ಇದನ್ನ ಮುಚ್ಚಿಡ್ತೀನಿ. ಇನ್ನು ಒಂದು ಸ್ವಲ್ಪ ಅದ್ರ ಸಂಗಟಲ್ಲಿ ಬ್ಯಾಳಿ ಹಾಕಿ, ಸ್ವಲ್ಪ ಸೋರೆಕಾಯಿ ಹಾಕಿ ಗ್ರೇವಿ ಥರ ಮಾಡ್ತೀನಿ. ಅಂದ್ರೆ ಪರಾಟ ಸಂಗಟ ಹಚ್ಕೊಂಡು ತಿನ್ನಾಕ ಮತ್ತು ಅನ್ನಕ್ಕೂ ಬರ್ತೈತ್ರಿ ಇದು. ಮಧ್ಯಾಹ್ನ ಅನ್ನ ಮಾಡ್ಕೊಂಡ್ಬಿಟ್ರೂ ಆಗುತ್ತೆ. ಅದಕ್ಕೆ ಫಸ್ಟಿಗೆ ಸ್ವಲ್ಪ ತೊಗರಿ ಬ್ಯಾಳಿ, ಸ್ವಲ್ಪ ತೊಗರಿ ಬ್ಯಾಳಿ ಮತ್ತು ಏನಂತಾರೆ, ಸ್ವಲ್ಪ ಹೆಸರು ಬೇಳೆ ತೊಗೊಂಡಿದ್ದೀನಿ ರೀ, ಸ್ವಲ್ಪ ತೊಗರಿ ಬೇಳೆ ತೊಗೊತೀನಿ. ಮತ್ತು ಸೋರೆಕಾಯಿನ ಹಾಕಿಬಿಟ್ಟು, ಟೊಮೆಟೊ ಸೋರೆಕಾಯಿ ಎಲ್ಲ ಹಾಕ್ಬಿಟ್ಟು ಕುದ್ಸಾಕೆ ಇಡ್ತೀನಿ. ಸ್ವಲ್ಪ ತೊಗರಿ ಬೇಳೆ ಒಂದೆರಡು ಸಲ ತೊಳ್ಕೊಂಡ್ಬಿಡ್ತೀನಿ. ಅವನ್ನ ಬ್ಯಾಳಿ ತೊಳ್ಕೊಂಡ್ಬಿಟ್ಟು ನೀರು ಹಾಕಿದ್ದೀನಿ ರೀ, ಒಂದು 3 ಗ್ಲಾಸ್ ಅಷ್ಟ. ಈಗ ಟೊಮೆಟೊ ಮತ್ತು ಸೋರೆಕಾಯಿ ಎಲ್ಲ ಹಾಕ್ತೀನಿ. 2-3 ಟೊಮೆಟೊನ ಕಟ್ ಮಾಡಿ ಹಾಕ್ತೀನಿ ರೀ. ಜಾಸ್ತಿ ಸಣ್ಣ ಕಟ್ ಮಾಡಿ ಹಾಕೋದು ಬೇಕಾಗಿಲ್ಲ, ಸ್ವಲ್ಪ ಈ ರೀತಿ ದಪ್ಪ ಕಟ್ ಮಾಡಿ ಹಾಕ್ಬಿಟ್ರೆ ಆಗುತ್ತೆ. ಮತ್ತು ಸೋರೆಕಾಯ್ದ ಮ್ಯಾಲಿನ ಸಪ್ಪಿ ತೆಗೆದ್ಬಿಟ್ಟು ಕಟ್ ಮಾಡ್ಕೊತೀನಿ ರೀ. ಈಗ ಮ್ಯಾಲಿನ ಸಪ್ಪಿನ ತೆಗ್ದಿದ್ದೀನಿ ರೀ, ಸೋರೆಕಾಯ್ದ ಕಟ್ ಮಾಡಿ ಅದಕ್ಕೆ ಹಾಕ್ತೀನಿ. ಕಟ್ ಮಾಡಿದ್ದೀನಿ, ಇದನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಕುದಿಸ್ಕೋಬೇಕು ಇದು. ಈಗ ಕುದ್ಸಾಕ ಇಡ್ತೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ ಮತ್ತು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದೆರಡು ನಿಮಿಷ ಕೂಗಿಸ್ಬೇಕ್ರಿ ಇದು. ಆಮೇಲೆ ಮತ್ತೆ ಒಗ್ಗರಣೆ ಹಾಕಿಬಿಟ್ರೆ ಅದು ರೆಡಿ ಆಗುತ್ತೆ. ಅದು ರೆಡಿ ಆಗೋ ಮಟ್ಟ ನಾನು ಈ ಕಡೆ ಕ್ಯಾಬೇಜನ್ನ ತುರಿದ ಇಟ್ಕೊಂತೀನಿ ರೀ. ಈ ರೀತಿ ಎಲ್ಲ ತುರ್ಕೊಂಡ್ಬಿಡ್ಬೇಕು, ಅಂದ್ರೆ ಹೆರ್ಚ್ಕೊಂಡ್ಬಿಡ್ಬೇಕು. ಈ ರೀತಿ ತುರಿದ್ಬಿಟ್ಟಾದ್ರೂ ಹಾಕ್ಬೋದು. ನಮ್ಗೆ ತುರಿಯಕ್ಕೆ ಆಗಂಗಿಲ್ಲಪ್ಪ ಅಂತಂದ್ರೆ ಮಿಕ್ಸರ್ಗೆ ಸಣ್ಣಾಗಿ ಕಟ್ ಮಾಡಿಬಿಟ್ಟು ಈ ರೀತಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೋದು ರೀ. ಇದು ಮಿಕ್ಸರ್ಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋದು ಈಜಿ, ಅದು ಹೆರ್ಚೋಕ್ಕಿಂತ ರೀ. ಸೇಮ್ ಅದೇ ಥರ ಆಗುತ್ತೆ. ಹಾಗಾದ್ರೆ ನನಗೂ ಸ್ವಲ್ಪ ಹೆರ್ಚೋದು ಕಷ್ಟ ಆಯ್ತಾ, ಅದಕ್ಕಂತ ಏನು ಮಾಡೋದಪ್ಪ ಅಂತ ವಿಚಾರ ಮಾಡ್ತಾ ಇದ್ದೆ. ಇದು ಫ್ಲ್ಯಾಶ್ ಆಯಿತು, ಮತ್ತೆ ಇದನ್ನ ಮಾಡೋಕೆ ಸ್ಟಾರ್ಟ್ ಮಾಡಿದೆ ರೀ. ಈ ರೀತಿ ರಫ್ ಆಗಿ ಕಟ್ ಮಾಡಿಬಿಟ್ಟು ಹಾಕಿಬಿಡೋದು.
ಹಾಕಿ ಮಿಕ್ಸರ್ಗೆ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಆಗುತ್ತೆ. ನೀರು ಗೀರು ಏನು ಹಾಕಕ್ಕೆ ಹೋಗ್ಬಾರ್ದು. ಮತ್ತೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಹಾಕಿಬಿಟ್ಟು ರುಬ್ಕೊಂಡ್ಬಿಟ್ರೆ ಆಯ್ತು, ತರಿ ತರಿಯಾಗಿ ಅದು ಪೇಸ್ಟ್ ಆಗುತ್ತೆ. ಪೇಸ್ಟ್ ಅನ್ನೋಕ್ಕಿಂತ ರೀ ಅದು ತುರಿತೀವಲ್ಲ ಅದೇ ಸೇಮ್ ಆಗುತ್ತಂತೇಳಿ ಈ ರೀತಿ ಮಾಡ್ಕೊಳ್ಳೋದ್ರಿ. ಈಜಿ ಮೆಥಡ್ ಹುಡುಕಾಡ್ಬೇಕಲ್ಲ, ಅದಕ್ಕಂತ ಈ ರೀತಿ ಮಾಡಿದ್ದು. ಮತ್ತು ಜಲ್ದಿನೂ ಆಗುತ್ತೆ. ಇಷ್ಟು ಹಾಕಿಬಿಟ್ಟು ರುಬ್ಕೋಬೇಕ್ರಿ. ಹಾಗಾಗಿ ಈ ರೀತಿ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿಬಿಟ್ಟು ಇದ್ರೊಳಗಿನ ಎಕ್ಸ್ಟ್ರಾ ನೀರೆಲ್ಲ ತಗೊಂಬಿಡ್ಬೇಕ್ರಿ, ಅಂದ್ರೆ ಹಿಂಡ್ಕೊಂಬಿಡ್ಬೇಕು. ಇಲ್ಲಾಂದ್ರೆ ನಿಮ್ಗೆ ಕ್ಯಾಬೇಜ್ ಸ್ಮೆಲ್ ಆಗಿ ಬರಂಗಿಲ್ಲ ಅಂದ್ರೆ ಒಬ್ಬೊಬ್ರಿಗೆ ಸ್ವಲ್ಪ ನೀರು ಹಾಕಿ ತೊಳ್ಕೊಂಡ್ರು ನಡಿತೈತಿ. ಇನ್ನೂ ಒಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಿಂಡ್ಕೊಂಡ್ಬಿಡ್ತೀನಿ ರೀ. ಇದೇ ರೀತಿ ಮಾಡಿಬಿಟ್ಟು ಗೋಬಿ ಮಂಚೂರಿನೂ ಮಾಡ್ಕೋಬೋದು ರೀ. ಅದು ಕಾರ್ನ್ಫ್ಲವರ್, ಮೈದಾ ಯಾವುದೇ ಬಳಸ್ದೇನೆ ಅದಂತೂ ಭಾಳ ಮಸ್ತ್ ಆಗ್ತೈತಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಹಿಂಡ್ಕೊಂಡ್ಬಿಡ್ತೀನಿ ರೀ. ನೀರಿನ ಅಂಶ ಎಲ್ಲ ತಕೊಂಡ್ಬಿಡ್ತೀನಿ. ಯಾಕಂದ್ರೆ ಕ್ಯಾಬೇಜ್ ಒಳಗೆ ಜಾಸ್ತಿ ನೀರಿನ ಅಂಶ ಇರ್ತೈತಲ್ರಿ, ಹಿಂಗಾಗಿ ಅದು ಪರಾಟ ಮಾಡೋ ಬಂದಾಗ ಎಲ್ಲ ಸರಿ ಆಗಂಗಿಲ್ಲ. ಅದಕ್ಕಂಥೇಳಿ ಮಾಡಕತ್ತಿದ್ದು ಈ ರೀತಿ. ಈ ರೀತಿ ಎಲ್ಲ ನೀರು ತಕೊಂಬಿಡೋಣ. ಸಾಕು ಸಾಕಾಗಿ ಹೋಗೈತಿ ಕುಕ್ಕರ್ ಕಾಲ, ಏನು ಮಾಡಲಿ ಅಂತ ಅನ್ಸುತ್ತೆ. ಈಗ ಹೆಂಗೆ ಮಾಡೋದು, ಏನು ಸುದ್ದಿ. ಬ್ಯಾಳೆ ಕುದ್ಸಾಕ ಇಟ್ಟಿದ್ದೆಲ್ಲ ಫುಲ್ ಮತ್ತೆ ಇದು ಹಂಗೆ ಆಯಿತು. ಕ್ಲೀನ್ ಮಾಡೋದಕ್ಕೆ ಸಾಕಾಗ್ಬಿಡ್ತೈತೆ. ಅದನ್ನ ಏನಾರು ಮಾಡಲಿ ಅನ್ಸುತ್ತೆ. ಆಗ ಎಲ್ಲ ಅಲ್ಲೆಲ್ಲ ಮಗರ್ ಕೆಳಗೆ ಪೂರ್ತಿ ಕೆಳಗಡೆ ಬಂದ್ಬಿಡ್ತು. ತೆಗಿ. ಏನು ಮಾಡೋದ್ರಿ ಹಿಂಗಾಗ್ಬಿಟ್ರೆ? ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇನ್ನೇನೇ ಆಗಲಿ ಒಂದು ಕುಕ್ಕರ್ ತೊಗೋಬೇಕಾಗೈತಿ. ಎಷ್ಟೊತ್ತೆ ಸಹಿಸ್ಕೊಳ್ಳೋದ್ರಿ. ಆ ಕಡೆ ತಕೋ. ಎಲ್ಲ ಬ್ಯಾಳಿ ಕುದ್ಸಾಕಿಟ್ಟಿದ್ದ ನೀರೆಲ್ಲ ಹೊರಗೆ ಬಂದು ಒಮ್ಮೆ ಫುಲ್ ಸೌಂಡ್ ಮಾಡಿಬಿಡ್ತೈತಿ. ಹಾಗಾದ್ರೆ ಯಾವ ರೀತಿ ಆಗೈತಿ, ಫುಲ್ ಬ್ಯಾಳಿ ಒಳಗಿನ ನೀರೆಲ್ಲ. ಅದಕ್ಕೇನಾಗುತ್ತೋ ಏನು ಸುದ್ದಿಯೋ.
ಮೊನ್ನೆ ಅನ್ನ ಆಗಿತ್ತಲ್ರಿ, ಇವತ್ತು ಬ್ಯಾಳೆ ಕುದ್ಸಕ್ಕಿಟ್ಟಿದ್ದೆ, ಹಿಂಗಾಯಿತು. ಬಟ್ ಒಂದೊಂದು ಸಲ ಆಕೈತಿ, ಒಂದೊಂದು ಸಲ ಆಗಂಗಿಲ್ಲ. ಇದೊಂದು ದೊಡ್ಡ ಕೆಲಸ ನೋಡ್ರಿ, ಇನ್ನೆಲ್ಲ ಸ್ವಚ್ಛ ಮಾಡಿಬಿಟ್ಟು ಮತ್ತೆ ಅಡುಗೆ ಮಾಡಬೇಕು. ಮೊದಲೇ ಬೆಳಗ್ಗೆ ಎದ್ದ ಕೂಡಲೇ ಇನ್ನೂ ನಾಷ್ಟ ಆಗಿಲ್ಲ, ಇನ್ನು ರೆಡಿ ಮಾಡೋದು ಯಾವಾಗೋ ಏನು ಸುದ್ದು. ಇದನ್ನೆಲ್ಲ ಎಲ್ಲ ಒರೆಸ್ಬಿಟ್ಟು ಎಲ್ಲ ಕಿಟಕಿ ಎಲ್ಲ ಸೆಡ್ದೈತೆ ನಾವು ಪರಿಸಿ ಎಲ್ಲ ಒರೆಸ್ಕೋಬೇಕು, ಸ್ವಚ್ಛ ಮಾಡ್ಕೋಬೇಕು. ಹಾಗಾದ್ರೆ ಇದ್ರೊಳಗೆ ನೀರೆಲ್ಲ ಹಂಗೆ ಹೊರಗಡೆ ಬಂದು ಬಿಡ್ತಾವೆ. ಇದು ಸೈಡಿಗೆ ಏನಾಗೈತೆ ಆಗ ಇಲ್ಲಿ ಐತ್ಲ ಹಿಂಗೆ, ಇದು ಇದೇನು ವೈಸರ್ ಹಿಂಗಾಗೈತಲ್ರಿ, ಇಲ್ಲಿಂದನೇ ಹೊರಗಡೆ ಬಂತು. ಏನು ವೈಸರ್ ಪ್ರಾಬ್ಲಮ್ಮೋ ಏನು ಕುಕ್ಕರ್ ಪ್ರಾಬ್ಲಮ್ಮೋ ಏನು ಗೊತ್ತಿಲ್ಲ. ಇಷ್ಟು ತನಕ ಎಲ್ಲ ಕ್ಲೀನ್ ಮಾಡೋದಾಯ್ತು. ಫೈನಲಿ ಕ್ಲೀನ್ ಮಾಡಿಬಿಟ್ಟೆ. ಈಗ ಮತ್ತೆ ಇದನ್ನಷ್ಟೇ ಒಗ್ಗರಣೆ ಹಾಕಿಬಿಡ್ತೀನಿ ರೀ. ಒಗ್ಗರಣೆ ಹಾಕಿ ಆಮೇಲೆ ಪರಾಟ ಮಾಡ್ಕೊತೀನಿ. ಇದನ್ನೆಲ್ಲ ಹಿಂಡಿ ಇಟ್ಕೊಂಡಿದ್ದೀನಿ ಈಗ. ಇನ್ನು ಒಗ್ಗರಣೆ ಅಷ್ಟು ಹಾಕಿಬಿಟ್ಟು ಮಾಡ್ಕೊಳ್ಳೋಣ ಪರಾಟ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕೋಣ. ಎಣ್ಣೆ ಬಿಸಿ ಆಗಿದ್ರೆ, ಈಗ ಎಣ್ಣೆ ಬಿಸಿ ಆಗೈತೆ ನೋಡಿರಿ. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿದ್ದೀನಿ ರೀ. ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಈಗ ಉಪ್ಪು ಹಾಕೋಣ ರುಚಿಗೆ ತಕ್ಕಷ್ಟು. ಮತ್ತು ಉಳ್ಳಾಗಡ್ಡಿ ಮೆತ್ತಗೆ ಆಗ್ತಾವ್ರಿ ಜಲ್ದಿ. ಒಂದು ಸ್ವಲ್ಪ ಅರಿಶಿನ ಪುಡಿ, ನೀವು ಖಾರದ ಪುಡಿ ಆದರೂ ಹಾಕೋಬೋದು, ಇಲ್ಲಾಂದ್ರೆ ಮೆಣಸಿನ್ಕಾಯಿ ಕಟ್ ಮಾಡಿಬಿಟ್ಟು ಹಾಕೋಬೋದು. ಅದರಲ್ಲಿ ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಇದು ಕೆಂಪು ಖಾರದ ಪುಡಿ ರೀ. ಇವತ್ತು ಮಸಾಲೆ ಖಾರ ಬಳಸಾಕತ್ತಿಲ್ಲ, ಕೆಂಪು ಖಾರದ ಪುಡಿ ಹಾಕಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕೆಂಪು ಖಾರದ ಪುಡಿ ಹಾಕಿಬಿಟ್ಟು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇಲ್ಲೇನು ಕುದಿಸಿಟ್ಟಿದ್ದೀವಲ್ರಿ ಬ್ಯಾಳಿ, ಇದನ್ನ ಒಂದ್ಸಲ ಮ್ಯಾಶ್ ಮಾಡ್ಕೊಳ್ಳೋಣ. ಅಂದ್ರೆ ಮಿಕ್ಸ್ ಮಾಡ್ಕೊಂಡು ಜಾಸ್ತಿ ಏನು ಮ್ಯಾಶ್ ಮಾಡ್ಕೋದು ಬೇಕಾಗಿಲ್ಲ, ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು ಅಷ್ಟೇ ರೀ. ಚಮಚಲ್ಲೇನೆ ಮ್ಯಾಶ್ ಮಾಡ್ಕೊಂಡು ಹಾಕ್ಬಿಡ್ಬೇಕ್ರಿ. ಸಿಗುತ್ತಾ?
ನಮ್ಗೆ ಸ್ವಲ್ಪ ತೆಳ್ಳಗೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕ್ರಿ. ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ಬಿಟ್ರೆ ಮಧ್ಯಾಹ್ನ ಅನ್ನದ ಜೊತೆನೂ ತಿನ್ಬೋದು ರೀ, ಮತ್ತು ಪರಾಟ ಸಂಗಟು ತಿನ್ಬೋದು. ಬೆಳಗ್ಗೆ ಒಂದ್ಸಲ ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆ ಮಧ್ಯಾಹ್ನ ಎರಡು ಟೈಮ್ ಆಗುತ್ತೆ. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ರೀ. ನೀರು ಹಾಕ್ಕೊಂಡು ಕುದಿಸ್ಕೊಂಡ್ರಿ ಲಾಸ್ಟಿಗೆ ಕೊತ್ತಂಬರಿ ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕ್ಬೋದು ಇಷ್ಟ ಇರೋರು. ಅಂದ್ರೆ ಸ್ವಲ್ಪ ಒಬ್ಬೊಬ್ರಿಗೆ ಸ್ವೀಟ್ ಇಷ್ಟ ಆಗುತ್ತಲ್ರಿ, ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ. ಇದು ಕುದಿಲ್ರಿ. ನಾನು ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ. ಇದನ್ನ ಕುಟ್ಟಿಡ್ಬೇಕಾಗೈತಿ, ಅದೇನೋ ನೆನಪು ಆಗಲ್ಲಾಗೈತಿ. ಅಡ್ಗೆ ಹಾಕಂದಾಗ ನೆನಪಾಗುತ್ತೆ, ಹಿಂಗೆ ಮಾಡಿಬಿಟ್ಟು ಹಾಕೋದಾಗೈತಿ. ಇವತ್ತೆ ಕುಟ್ಟಿ ಇಡ್ತೀನಿ. ಎಲ್ಲ ಕುಟ್ಬಿಟ್ಟು ಒಂದು ಡಬ್ಬಿಗೆ ಹಾಕಿಬಿಟ್ರೆ ಅಡ್ಗೆಗೆ ಹಾಕೋಕ್ಕೆ ಈಜಿ ಆಗುತ್ತೆ.
Ah,
ಈಗ ಕುದಿಯಕ್ಕೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ. ಈಗ ಇದು ರೆಡಿ ಆಗೈತೆ ನೋಡ್ರಿ. ಇದನ್ನ ಪರಾಟ ಮಾಡ್ಕೊತೀನಿ. ಈ ಕಡೆ ಮಾಡ್ಕೊಂಡು ಇಲ್ಲ ತೆಗಿತೀನಿ.
ಏ ಪಕ್ಕ ಹಿಡಿ ಹಿಡಿ.
ಇಲ್ಲ ಅರ್ಬಿ ನೀರು ಮುಚ್ಚಾಕೊಂದು ಪ್ಲೇಟ್ ಕೊಡಪ್ಪ. ಅದ ರೀ, ಇಲ್ಲಿ ಕ್ಯಾಬೇಜ ಇಟ್ಟಿದ್ದೀವಲ್ಲ, ಇದು ಮಾಡಿಬಿಟ್ಟು ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಮತ್ತು ಸ್ವಲ್ಪ ಮಸಾಲೆಗಳನ್ನ ತೊಗೊಂಡು ಇಟ್ಕೊಂಡಿದ್ದೀನಿ ರೀ. ಜೀರಿಗೆ ಪುಡಿ, ಧನಿಯಾ ಪುಡಿ, ಅರಸಿನ ಪುಡಿ, ಖಾರದ ಪುಡಿ ರೀ ಹಾಕ್ಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಹಾಕ್ಬಿಟ್ಟು ಒಂದ್ಸಲ ನೀಟಾಗಿ ಕೈಲೇ ಮಿಕ್ಸ್ ಮಾಡ್ಕೋಬೇಕ್ರಿ. ಇಲ್ಲಿ ಕಲಸಿಟ್ಟಿದ್ದೀನಿ ರೀ ಎಲ್ಲ. ಇನ್ನು ಹಿಟ್ಟು ಕಲಸಿಟ್ಟಿದ್ದೀವಲ್ಲ, ಅದನ್ನೊಂದ್ಸಲ ಮಿಕ್ಕೊಂಡ್ಬಿಟ್ಟು ಮಾಡೋಣ. ಈಗ ಒಂದಿಷ್ಟ ಉಳ್ಳಿ ತೊಗೊಂಡ್ಬಿಟ್ಟು ಚಪಾತಿಗತ್ಲೆ ಲಟ್ಟಿಸ್ಕೋಬೇಕ್ರಿ ಫಸ್ಟಿಗೆ.
ಈ ರೀತಿ ಲಟ್ಟಿಸ್ಕೊಂಡಿದ್ದೀನಿ. ಇದ್ರೊಳಗೆ ಕಸೂರಿ ಮೆಂತಿ, ಅಜ್ವೈನ ಎಷ್ಟು ಮಸ್ತಾಗಿ ಕಾಣಕತ್ತಾವ ನೋಡ್ರಿ. ಈಗ ಈ ಚಪಾತಿ ಏನು ಮಾಡ್ಬೇಕಂದ್ರೆ, ಗ್ರೀನ್ ಚಟ್ನಿ ಇರ್ತೈತಲ್ರಿ, ನಾನು ಮಾಡಿರ್ತೀನಿಲ್ಲ ಯಾವಾಗಲೂ, ನೋಡಿರಲ್ಲ ನೀವು. ಅದನ್ನ ಸ್ವಲ್ಪ ಚಟ್ನಿನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಬಿಡ್ಬೇಕು ಈ ರೀತಿ ರೀ. ಭಾಳ ಮಸ್ತ್ ಆಗ್ತಾವ್ರಿ ಟೇಸ್ಟ್ ಅಂತೂ. ಈ ಕಡೆ ಗೋಬಿ ಮಂಚೂರಿ ತಿಂದೀವೇನಂತ ಹೇಳಿ ಫೀಲ್ ಬರ್ತೈತಿ, ಮತ್ತು ಪಾನಿಪುರಿ ತಿನ್ನತ್ತೀವೇನಂತ ಹೇಳಿ ಫೀಲ್ ಬರ್ತೈತಿ. ಅಂದರೆ ಟೇಸ್ಟ್ ಆ ಥರ ಇರ್ತೈತೆ ಅಂತ ಹೇಳಾಕತ್ತೈತ್ರಿ. ಇನ್ನು ಇದೇನು ಕ್ಯಾಬೇಜ್ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ರಿ, ಇದನ್ನೊಂದು ಚಮಚದಷ್ಟು ಹಾಕಬೇಕು. ಹಾಕಿಬಿಟ್ಟು ಇದೇನು ಚಪಾತಿ ಈ ರೀತಿ ಐತಲ್ಲ, ಇಲ್ಲೊಂದು ಮಡ್ಚಬೇಕು, ಹಿಂಗೊಂದು ಮಡ್ಚಬೇಕು, ಹಿಂಗೊಂದು ಮಡ್ಚಬೇಕು, ಹಿಂಗೊಂದು ಮಡ್ಚ್ಬಿಟ್ಟು ಹಿಟ್ಟೊಳಗೆ ಎದ್ಬಿಟ್ಟು ಲಟ್ಟಿಸ್ಬೇಕು ರೀ. ಇಷ್ಟ, ಭಾಳ ಸಿಂಪಲ್ ರೀ. ಈಗ ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ಬೆನ್ಸ್ಕೊಂಡ್ಬಿಟ್ರೆ ಆಯ್ತು ರೀ. ತವಿಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ರೀ, ಎಣ್ಣೆ ಸಿಗ್ತೈತಾ ಮನು? ಮತ್ತೆ ಬೇಯಿಸಿ ಸೇಮ್ ಇದೇ ಸೇಮ್ ಅದೇ ಥರ ಮಾಡ್ಕೊಳ್ಳೋದ್ರಿ. ಗ್ರೀನ್ ಚಟ್ನಿ ಹಾಕೊಳ್ಳೋದು, ಕ್ಯಾಬೇಜ್ ಮಿಕ್ಸ್ ಹಾಕೊಳ್ಳೋದು, ಲಟ್ಟಿಸ್ಬಿಟ್ಟು ಮಾಡೋದು. ನೀವು ಸಲ ಖಂಡಿತ ಟ್ರೈ ಮಾಡಿರಿ, ಚಲೋ ಆಗ್ತೈತಿ. ನಮ್ಮ ಮನು ರಿವ್ಯೂ ಹೆಂಗೆ ಕೊಡ್ತಾನೆ ನೋಡೋದ್ರಿ. ಅವ್ನ ಮಾತು ಕೇಳ್ಬಿಟ್ಟೆ ಅವನು ತಿಂದ್ಬಿಟ್ಟು ಹೇಳೋಣ.
ನಂಗೆ ಅವಲಕ್ಕಿ ಮಾಡ್ಕೊಡತ್ತೆ ಹೇಳಿದ್ದೆ.
ಅವ ಅವಲಕ್ಕಿ ಮಾಡ್ಕೊಡು ಅಂತ ಹೇಳಿದ್ದಾರೆ. ಅವ್ರ ಪಪ್ಪ ಕೆಲ್ಸಕ್ಕೆ ಹೋಗ್ಯಾರಲ್ಲ, 11 ಗಂಟೆಗೆ ಬರ್ತಾರ. ಹಿಂಗಾಗಿ ಅವ್ರು ಬರೋಟಿಗೆ ಅವಲಕ್ಕಿ ಎಲ್ಲ ತಣ್ಣಗಾಗ್ಬಿಡ್ತೈತ್ರಿ. ಅದಕ್ಕಂತೇಳಿ ಇದು ಮಾಡಿಬಿಟ್ರೆ ಅವ್ರು ಬಂದ ಕೂಡಲೇ ಮತ್ತೆ ಮಾಡೋಕ್ಕಾಗುತ್ತಲ್ಲ. ಇಷ್ಟು ಭಾರಿ ಡಿಶ್ ಮಾಡಿಕೊಟ್ಟಿದ್ದೀನಿ, ಅವಲಕ್ಕಿ ಅವಲಕ್ಕಿ ಅಂತ. ಡೈಲಿ ಅವಲಕ್ಕಿನ ಮಾಡ್ಬೇಕ್ರಿ ಅವನಿಗೆ.
ಡೈಲಿ ಮಾಡತ್ ಹೇಳಿಲ್ಲ.
ಮತ್ತೆ?
ವಾರನಾಗ ಒಂದ್ ಎರಡು ಸತಿ.
ಮತ್ತ್ ನಿನ್ನೆ ಮೊನ್ನೆ ಮಾಡಿಕೊಟ್ಟಿನಲ್ಲ. ನಿನ್ನೆ ಉಪ್ಪಿಟ್ಟ ನಿನಗಿಷ್ಟ ಅಂತ ಚೂಡ ಎರಡೂ ಮಾಡಿದ್ದೆ, ಹೌದಿಲ್ಲ?
ಕಂಟಿನ್ಯೂ ಎರಡು ಸತಿ.
ಹೌದಾ ಇಲ್ಲ ಹೇಳ.
ಏನ್ರಿ?
ನೋಡಿ, ಏನ್ರಿ ಪಾಪ.
ಐತ್ ನಮ್ಮ ಮನ್ಯಾಗ, ಹೌದ್ ಐತಿ.
ಹೌದೈತಿನ? ಹಂಡೆ ಇಲ್ಲ.
ಹಂಡೆ ಅಲ್ಲಿ ತೆಳಗಿಲ್ಲ.
ದೊಡ್ಡ ಹಂಡೆ.
ನೀನೇ ಅದೆಲ್ಲ ದೊಡ್ಡ ಹಂಡೆ.
ಅಲ್ಲಿ ತೋರಿಸು, ಜಗಳ ತೆಗಿಬೇಡ ಬರೀ.
ಬಂದಂಗೆ ಹೊಡೆದೇನೆ.
ಹಾಗಾದ್ರೆ ಇದೆ, ಇದನ್ನು ಅದೇ ರೀತಿ ಮಡ್ಕೊಂಡ್ಬಿಡೋದು, ಲಟ್ಟಿಸ್ಬಿಡೋದು, ಸೇಮ್ ಪ್ರೊಸೆಸ್. ಆಗ ನಮ್ಮ ತನುಗೆ ಬಾಯಿ ಒಳಗೆ ನೀರು ಬರತ್ತ.
ನಾ ತಗೋತೀನಿ.
ಕಜ್ಜಿ ಕಜ್ಜಿ ಕೊಡೋದು. ಹಾಗಾದ್ರೆ ಎಷ್ಟು ಮಸ್ತ್ ಆಗೈತಿ ಪರಾಟ, ನೋಡ್ತಾ ಇದ್ರೇನೆ ತಿನ್ಬೇಕಂತ ಅನ್ಸುತ್ತೆ. ತನು ಕೊಡ್ಲೆ?
ನಾತಿತ.
ಮತ್ತೆ ಇಷ್ಟ ಇಲ್ಲ ನಾತಿ ಗೋಡ್ ಹಾಕಕತ್ತಿ? ಹಾಂ.
भूख मीठा, भूख मीठा तो भोजन मीठा.
ಹಂಗೆ ಮಾಡ್ಕೊಂಡ್ಬಿಡ್ತೀನಿ ಎಲ್ಲರಿಗೆ ಬೂಕ ಮಿಠಾಯಿಸ್ಬಿಡೋಣ ಇಲ್ಲ?
ಹಾಂ.
ತಿನ್ರಿ ನೀವು, ನಾ ಮಾಡಿ ಮಾಡ್ಕೊಡ್ತೀನಿ. ಲೈಟ್ ಹೋಗ್ಯಾವ್ರಿ, ಅದಕ್ಕೆ ಸ್ವಲ್ಪ ಕತ್ಲಿ ಕತ್ಲಿ ಬರತೈತಿ, ಹೌದಿಲ್ಲ? ಚಲೋ ಬರತೈತಿ.
ಮೀಡಿಯಂ.
ಮೇಡಮ್.
ಭಾಳ ಚೆನ್ನಾಗಿದೆ.
ಕಾಯಿಪಲ್ಯ ತರೋದು, ತೆಗಿಯೋದು, ಸೋಸೋದು, ಫುಲ್ ಕೆಲಸ ಸ್ಟಾರ್ಟ್ ಆಗೈತಿ. ಬುಧವಾರಕ್ಕೊಮ್ಮಂತೂ ಇಷ್ಟು ಕೆಲಸ ಇರ್ತೈತಿ ಅಲ್ರಿ, ಟೈಮ ಸಿಗುದೇ ಇಲ್ಲ. ಹಿಂಗಾಗಿ ಬಿಟ್ಟ ಈಗ ಹೋಗಿ ತರಕಾರಿ ತಂದೆ ರೀ, ಕಾಯಿಪಲ್ಯ ತಂದೆ. ಇದು ಯಾವ ರೀತಿ ಐತಿ ನೋಡ್ರಿ ಬೀಟ್ರೂಟ್, ಒಂಥರ ವಿಚಿತ್ರ ಬಂದೈತಿ. ಒಂದೆರಡು ಬೀಟ್ರೂಟ್ ತಂದೆ. ಎಲ್ಲ ಇನ್ನ ತೆಗೆದ್ಬಿಟ್ಟು ಸೋಸಿ ಎತ್ತಿಡಕ್ಕೆ ಮತ್ತೆ ಫುಲ್ ಎನರ್ಜಿ ಬರ್ತೈತಿ. ನಮ್ಮ ತಮ್ಮನ್ ಕರ್ಕೊಂಡು ಹೋಗಿದ್ದೆ ರೀ ಇವತ್ತು. ಸಾಕವ್ವ ಸಾಕವ್ವ ಸಾಕಂತ ಅನ್ಸ್ಬಿಟ್ಟೈತೆ ಆಕಿಗೆ. ಕಾಯಿಪಲ್ಲೆ ತರೋದು ಎಷ್ಟು ದೊಡ್ಡ ಕಷ್ಟ ಮಮ್ಮಿ ಅಂತ ಹೇಳಿ ಅನ್ನಕತ್ತಿದ್ಲು. ಅದು ಮಾಡ್ದವ್ರಿಗೆ ಗೊತ್ತಾಗುತ್ತಲ್ರಿ ಎಷ್ಟು ಕಷ್ಟ ಅನ್ಸುತ್ತೆ. ಬಟ್ ಬೇರೆಯವ್ರಿಗೆ ಎಷ್ಟು ಕಷ್ಟ ಅನ್ಸುತ್ತೆ, ಅವರು ಹೊಲ್ದಾಗೆಲ್ಲ ಮಾಡಿ ನಮ್ಗೆ ತಂದು ಕೊಡ್ಬೇಕಂದ್ರೆ ಅವರೇ ಗ್ರೇಟ್ ಅಲ್ರಿ. ಇನ್ನೆಲ್ಲ ತೆಗೆದ್ಬಿಟ್ಟ ಸೋಸಿ ಎತ್ತಿಡ್ಬೇಕು. ಮೆಂತೆ ಪಲ್ಯ ಅಂತೂ ಸಿಕ್ಕಾಪಟ್ಟೆ ರೇಟ್ ಕಮ್ಮಿ ಆಗೈತ್ರಿ. ಅದಕ್ಕೆ ಇಷ್ಟು ತೊಗೊಂಡು ತಂದಿದ್ದು. 10 ರೂಪಾಯಿಗೆ 3 ಸೂಟ್ ಕೊಡಾಕತ್ತಿದ್ರ, ದೊಡ್ಡ ಅದಾವ ಮತ್ತವು. ಅದಕ್ಕಂತ ಒಂದು 20 ರೂಪಾಯಿ ತಂದಿದ್ದೀನಿ. ಸೋಸ್ಬಿಟ್ಟೆ ಇಟ್ಟಿದ್ರೆ ಬೇಕಂದ್ರೆ ಸ್ವಲ್ಪ ಒಣಗಿಸ್ಬಿಟ್ಟೆ ಕಸೂರಿ ಮೆಂತಿ ಮಾಡ್ಕೊಂಡ್ಬಿಟ್ರೆ ಆಗುತ್ತೆ. ಅದಂತೂ ವರ್ಷ ತಕ ಇಟ್ರೆ ಹಾಳಾಗಂಗಿಲ್ಲಲ್ರಿ, ಅದಕ್ಕೆ ಅದನ್ನೇ ಮಾಡ್ತೀನಿ ಈಗ. ಮತ್ತೆ ಎಲ್ಲ ತರಕಾರಿ ಸೋಸಿ ತೊಳೆದ ಇಟ್ಟಿದ್ರೆ ಸ್ವಲ್ಪ ಮೆಂತ್ಯ ಪಲ್ಯನ ಸೋಸಿ ಒಣಗಿಸಕ್ಕೆ ಹಾಕಿ ಬಂದೆ ಅಂದ್ರೆ ಕಸೂರಿ ಮೆಂತ್ಯ ಮಾಡೋಕ್ಕಾಗುತ್ತೆ. ಜಾಸ್ತಿ ಇತ್ತಲ್ರಿ ಅದು, ಭಾಳ ದಿವಸ ಇಟ್ರಿಂದ ಹಾಳಾಗುತ್ತೆ ಅದಕ್ಕಂತೇಳಿ. ಈಗ ಇನ್ನ ಊಟ ಮಾಡಿದ್ವಿ, ಊಟ ಮಾಡಿಬಿಟ್ಟು ಜ್ಯೂಸ್ ಮಾಡೋದು ಇನ್ನು ಚಿಕ್ಕುನ ಸುಲಿದ್ಬಿಟ್ಟು
ಡ್ರೈ ಫ್ರೂಟ್ಸ್ ಹಾಕೋದು.
ಡ್ರೈ ಫ್ರೂಟ್ಸ್ ಹಾಕಿ, ಹೌದಲ್ಲ?
ಹ್ಞೂ.
ಭಾಳ ಭಾಳ ಶಾಣೆ. ಕಾಯಿಪಲ್ಲೆ ತರವಂದಾಗ ಯವ್ವಾ ಅಂತ. ಹಾಗಾದ್ರೆ ಚಿಕ್ಕು ಜ್ಯೂಸ್ ಮಾಡಕತ್ತೀನಿ. ಏಲಕ್ಕಿ ಸಪ್ಪಿ ಹಾಕಂತ. ಎಲ್ಲ ಸಾಕ ಏಲಕ್ಕಿ? ಇನ್ನೊಂದೆರಡು ಬೇಕಾಗಿದ್ದು.
ಮೂರ್, ನಾಲ್ಕು, ಮೂರು ಕೊಟ್ಟಿಲ್ಲ, ಎರಡು ಕೊಟ್ಟಿಲ್ಲ.
ಎರಡೇ ಅದಾವು.
तू भी अपन के हाथ में कभी आएगी, तब रुलाऊंगा तेरे को।
ಎಲ್ಲಿ ಸಾಕು, ಸಾಕು ಬಿಡು. ಏಲಕ್ಕಿ ಪುಡಿ. ಮತ್ತೆ ಹಾಲು. ಹಾಗಾದ್ರೆ ನಮ್ಮ ಗ್ಯಾಸಿಂದ ಬಾಂಡೆ ಹೆಂಗೆ ಹಾಕತ್ತೋ, ಅದು ರಿಪೇರ್ ಮಾಡಿಸ್ಬೇಕಾಗೈತಿ. ಏನಂತಾರ ಅದು, ಸರ್ವಿಸ್ ಮಾಡಿಸ್ಬೇಕಾಗೈತಿ.
ಕಟ್ ಮಾಡ್ಲೆ.
ಕಟ್ ಮಾಡಿ.
ಕಲ್ಲಿಲೆ ಒಳಿ ಹೊಡಿಲಾತ.
ಸಕ್ಕರೆ ಹಾಕ್ಬಿಟ್ಟು ನೈಸಾಗಿ ರುಬ್ಬೋದು. ಇನ್ನಷ್ಟು ಹಾಲು ಹಾಕಬೇಕು. ಮ್ಯಾಲಿನ ಕ್ಯಾಪ್ ಎಲ್ಲೈತಿ?
ತಿಂದೆ.
ತಿಂದೆ. ಕಟ್ ಮಾಡ್ರಿ ಏನು?
ಯಾಕೆ ಯಾಕ ನಿನ್ ಚಾಕು?
ತಗೋ ಬದಾಮಿ.
ಇಬ್ಬರಿಗೆಲ್ಲ ಅವ ತಿನ್ನಲ್ಲ, ಡ್ರೈ ಫ್ರೂಟ್ಸ್ ಇಲ್ಲ.
ಯಾವಾಗ ನೀನು?
ಮಗ ಹಂಗ್ ಮಾಡಲ್ಲ.
ನಾ ಯಾಲಕ್ಕಿ ಹೇಳಿನ ಹಕೀಕತ್ ನಾ.
ಆಗ ಕಾಶಿಗಿದ್ದು ಸ್ವಲ್ಪ ಬೆಳಿಗ್ಗೆ ಅವಿಷ್ಟು ಹಾಕಿದೆ.
हे हरि राम कृष्ण जगन्नाथम प्रेमानंदी, ये क्या हुआ? कलम में पानी आ गया है। ಅದ್ರ ಹಾಕಿ ಮಿಕ್ಸ್ ಮಾಡ್ರಿ ಅಂದ್ರ.
ತುಂಬಿಡಂಗಿಲ್ಲಪ್ಪ, ಎಲ್ಲ ನಾನು ತುಂಬಿಡ್ಬೇಕು. ಸಾಕಾ?
ನಿನ್ನೆ ಹಾಕೊಂಡ್ ಹೋಗಿ, ನೀ ನಮ್ದು ಮುಟ್ಟಾಕೋಬೇಡ.
ನನ್ನ
ಅಂದ್ ಹಾಕಿದ್ ಹಾಕಿ ಕೊಟ್ಬಿಡ್ರಿ.
ಹೌದಾ? ತಗೊಳ್ಳಿ. ನಿಮ್ಮ ಮನ್ಯಾಗ ಹಿಂಗೆ ಕಿತ್ತಾಡ್ತೀರ ನೋಡ್ರಿ.
ಇಲ್ಲ, ಅರ್ಧಕ್ಕೆ ಅರ್ಧ ಮನುಷ್ಯ ಅದ, ದನ ಅದಾಳ, ಯಾರಿಗೆ ಗೊತ್ತು?
ಇದು ಐಸ್ ಕ್ರೀಮ್ ತೊಗೊಂಬ ಅನ್ನ ವಿದ್ಯುತ್ತಿಲ್ಲ ಅಂತ ಹಿಂದೆ ಇದು ತಂದಾಳ.
ಅದು ಫೋರ್ಕ್ ತೋರಿ, ಫೋರ್ಕ್ ತಗೊಂಡ್ ಹಿಂಗ್ ಜಗ್ರಿ ಹಾಕಿ.
ಹೌದಲ್ಲ?
ಡೈರೆಕ್ಟ್ ಕಡ್ಡಿಗೆ ಹಾಕಿ ಜಗ್ರಲ್ಲ ಹಿಂಗ.
ಹಿಂಗ?
ಹಾ. ಸರ್ ಸರ್, ಹಿಂಗ್ ಹಿಡ್ದು ಹಿಂಗ್ ಜಗ್ ಬಿಟ್ರೆ ಬಂದ್ಬಿಡ್ತು.
ಆಯ್ತು, ಅದಕ್ಕೆ ಕಪ್ ತೊಗೊಂಬ ಅಂತ ಹೇಳಿದ್ ನಾನು. ಈಗ ರಾತ್ರಿ ಊಟಕ್ಕೆ ರೀ ಮಣ್ಣಿನ ಪಾತ್ರೆ ಒಳಗೆ ಅನ್ನ ಮಾಡತ್ತೀನಿ ನೋಡ್ರಿ. ಕುಕ್ಕರ್ ಅಂತೂ ಬೆಳಗ್ಗೆನೇ ಇದು ಆಗೈತಲ್ಲ, ಅದು ಮತ್ತೆಲ್ಲಿ ಬ್ಯಾಡ ಬಿಡಪ್ಪ ಅಂಥೇಳಿ ಇದು ಮಣ್ಣಿನ ಪಾತ್ರೆ ಒಳಗೆ ಮಾಡಾಕತ್ತಿದ್ದೀನಿ ರೀ. ಅದು ಸ್ಟೀಲ್ ಬಗೋಣಿ ಒಳಗೆ ಮಾಡಿಬಿಟ್ರಂತೂ ಜಲ್ದಿನೇ ಹೊತ್ತೈತಲ್ಲ, ಅದಕ್ಕಂಥೇಳಿ ಇದನ್ನ ಇಟ್ಬಿಟ್ಟು ಮಾಡಾಕತ್ತಿದ್ದೀನಿ ರೀ. ಈ ರೀತಿ ಬೆಂದೈತಿ. ಆ್ಯಕ್ಚುಲಿ ಕುಕ್ಕರ್ಕಿಂತ ಈ ಮಣ್ಣಿನ ಪಾತ್ರೆ ಒಳಗೆ ಒತ್ತು ಓಪನ್ ಆಗಿ ಬೆನ್ಸೋದ್ರಿಂದ ಅನ್ನ ಟೇಸ್ಟ್ ಆಗುತ್ತೆ ರೀ, ಬಟ್ ಜಲ್ದಿ ಆಗಂಗಿಲ್ಲ, ಗ್ಯಾಸ್ ಭಾಳ ಖರ್ಚು ಆಕೈತೆ ಅಂತೇಳಿ ನಾವು ಕುಕ್ಕರ್ದಾಗ ಮಾಡ್ಕೊಳ್ಳೋದಷ್ಟೇ ರೀ. ಅದು ಬರೀ ರಾತ್ರಿ ಊಟಕ್ಕೆ ಅನ್ನ ಮತ್ತು ಬೆಳಗ್ಗೆ ಮಾಡಿದ್ದು ಸಾಂಬಾರು. ಮಧ್ಯಾಹ್ನ ಮನೆಯವರು ಊಟಕ್ಕೆ ಬರಲಿಲ್ಲ ರೀ, ಹಿಂಗಾಗಿ ಬಿಟ್ಟು ಅದನ್ನೆಲ್ಲ ಹಂಗೆ ಉಳ್ದೈತೆ ಸಾಂಬಾರು. ಪರಾಟ ಅಷ್ಟು ಖಾಲಿ ಮಾಡಿದ್ದೀವಿ ನಾನು ಮತ್ತು ತನು ಮನು ಕೂಡ್ಬಿಟ್ಟು. ಮತ್ತು ಜ್ಯೂಸ್ ಮಾರ ಮಾಡಿದ್ದೆ ಅಲ್ರಿ, ಹಿಂಗಾಗಿ ಅನ್ನ ಮಾಡಕ್ಕೆ ಹೋಗಲಿಲ್ಲ. ಅದಕ್ಕೆ ಈಗ ಸಂಜೆ ಊಟಕ್ಕೆ ಅನ್ನ ಮಾಡಾಕತ್ತಿದ್ದೀನಿ ರೀ. ಈಗ ರಾತ್ರಿ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ತನು, ನಾನು, ನಮ್ಮ ಮನೆಯವರು ಕಟಕ್ ರೊಟ್ಟಿ ತಿನ್ನಾಕತ್ತಾರು. ಮನುಂದು ಆಲ್ರೆಡಿ ಊಟ ಐತ್ರಿ. ಮನು ಎಗ್ಗ ತಿನ್ನಂಗಿಲ್ಲ ಅಂತ್ರಿ. ಅವಾಗವಾಗ ಮಾಡ್ತಿದ್ವಿ ನಾವು, ಈಗ ಭಾಳ ದಿವಸದಿಂದ ಮಾಡಿಲ್ಲ, ಒಂದು 2 ತಿಂಗಳಿಂದ ಮಾಡಿತಿಲ್ಲ ರೀ. ನಮ್ಮ ತನುಗ ತಿನ್ಬೇಕನ್ನೋ ಆಸೆ ಆಗಿತ್ತಂತ, ಹಿಂಗಾಗಿ ಅವ್ರ ಪಪ್ಪಾಗ ಹೇಳಿ ತರಿಸಿದ್ಲು ರೀ. ಆಮ್ಲೆಟ್ ಮಾಡಿದ್ದೀನಿ ನಾನು. ಮನು ವಲ್ಲಂತ ಎಗ್ ತಿನ್ನಾಕ ಅವ್ನಿಗೆ ಇಷ್ಟ ಇಲ್ಲ ಅಂತ್ರಿ. ಎಗ್ಗು ತಿನ್ನಂಗಿಲ್ಲ ಅಂತ, ಏನು ತಿನ್ನಂಗಿಲ್ಲ ಅಂತ. ಅನ್ನ ಸಾಂಬಾರು ಆಲ್ರೆಡಿ ಊಟ ಮಾಡಿಬಿಟ್ಟಾರೆ ಅವ. ಏ, ಎಗ್ ನೀವು ತಿಂದ್ರೆ ನನಗೇನು ಇಷ್ಟ ಇಲ್ಲ. ಈಗಿನ ಕಾಲದೊಳಗೆ ಇಂಥ ಮಕ್ಳು ಹುಟ್ಟೋದು ಅಪರೂಪ ರೀ. ಆದ್ರೆ ಈಗಿನ ಮಕ್ಳು ಹೆಂಗೆ ಗೊತ್ತಂದ್ರೆ ಎಲ್ಲ ತಿಂತಾರು. ಆದ್ರೆ ಅವ ಎಲ್ಲ ಥರ ಪಾಲಿಸ್ತಾನು. ಅವನಿಗೆ ಆ ಥರ ಅಂದ್ರೆ ತಿನ್ನೋದು ತಪ್ಪಂತ ಹೇಳಂಗಿಲ್ಲ ನಾನು, ಆದ್ರೆ ಅವನಿಗೆ ಇಷ್ಟ ಇಲ್ಲ ಅಂತ ಅದಕ್ಕೆ ಒಲ್ಲ ಅಂತೇಳಿ ಬಿಟ್ಟಾನ್ರಿ. ಈಗ ಉಣ್ಣೋಣಂತ. ಎಗ್ ಅಷ್ಟೇ ತಿನ್ನೋದ್ರಿ. ಅದು ಬುಧವಾರ, ರವಿವಾರ ಯಾವಾಗಾದ್ರು ಒಂದು ಸಲ, ತಿಂಗ್ಳಿಗೆ ಒಂದು ಸಲ, ಎರಡು ಸಲ ಮಾಡ್ತಿದ್ವಿ. ಇನ್ಮೇಲೆ ಅದನ್ನೂ ಬಿಡಬೇಕಾಗೈತ್ರಿ. ಬಿಟ್ಟಿದ್ದೆ ನಾನು, ತನು ಸಲಿಂದ ಮಾಡಿದ್ದು. ತನು ಭಾಳ ಕೇಳಾಕತ್ತಿದ್ಲ ಅಂತೇಳಿ. ಮನು ವಲ್ಲನ್ನ ನಮಗೂ ಮಾಡಕ್ಕೆ ಮನ್ಸಾಗಲ್ಲಲ್ರಿ. ಒಬ್ಬ ಎಲ್ಲರೂ ಕೂಡಿ ತಿಂದ್ಬಿಟ್ರೆ ಖುಷಿ ಅನ್ಸುತ್ತೆ. ಒಬ್ರು ವಲ್ಲ ಅಂದ ತಕ್ಷಣ ನಮ್ಗನ್ಸುತ್ತೆ, ಏನು ಮಾಡೋದು ಬಿಡಪ್ಪ ಅಂಥೇಳಿ.
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀನಿ ರೀ.